ಪುಣ್ಯಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗುತ್ತಿರುವುದರಿಂದ ನಗರದ ಹೊರವಲಯದಲ್ಲಿರುವ ಶ್ರೀ ಸರಸ್ವತಿ ಚಿಂತಾಮಣಿ ದೇವಾಲಯದಲ್ಲಿ ಶ್ರೀರಾಮನ ಜಪ ನಡೆಯುತ್ತಿದೆ. ದತ್ತ ಆಶ್ರಮದ ಗುರುಗಳಾದ ಅವಧೂತ ಶ್ರೀ ಅಶೋಕ ಗಣಪತಿ ಶರ್ಮಾ ಅವರ ನೇತೃತ್ವದಲ್ಲಿ ಸನಾತನ ಧರ್ಮದ ಉಳಿವಿಗಾಗಿ ಹಾಗೂ ಶ್ರೀರಾಮಚಂದ್ರನ ಹೆಸರು ಪ್ರತಿ ಭಾರತೀಯನ ಬಾಯಲ್ಲೂ ಬರುವ ಉದ್ದೇಶದಿಂದ ಪ್ರತಿದಿನ ಸಂಜೆ 4ರಿಂದ 5:30ರವರೆಗೆ ಶ್ರೀನಿವಾಸ ನಗರದ ಎಲ್ಲಾ ಮಹಿಳೆಯರಿಂದ ಶ್ರೀರಾಮನ ಜಪ ನಡೆಸಲಾಗುತ್ತಿದೆ ಎಂದು ಹೇಳಿದರು.
ಜೈ ಶ್ರೀರಾಮ್. ನಮ್ಮ ಭಾರತ ದೇಶದ ಹಿಂದೂಗಳ ಬಹುದಿನದ ಕನಸು ನನಸಾಗ್ತಾ ಇದೆ. ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಹಾಗಾಗಿ ನಾವು ಇಲ್ಲಿ ನಮ್ಮ ಚಿಂತಾಮಣಿ ಸರಸ್ವತಿ ದೇವಸ್ಥಾನದಲ್ಲಿ ನಾವೆಲ್ಲರೂ ಗ್ರಾಮಸ್ಥರು ಸೇರ್ಕೊಂಡು ಪ್ರತಿದಿನ 4:30ರಿಂದ 5:30ವರೆಗೆ ನಾವೆಲ್ಲ ಮಹಿಳೆಯರೆಲ್ಲ ಸೇರ್ಕೊಂಡು ರಾಮತಾರಕ ಮಂತ್ರವನ್ನು ಜಪಿಸ್ತಾ ಇದ್ದೀವಿ. ಇದು ಒಂದು ಲೋಕ ಕಲ್ಯಾಣಕ್ಕಾಗಿ, ಎಲ್ಲರ ಆರೋಗ್ಯ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ನಮಸ್ತೆ, ಜೈ ಶ್ರೀರಾಮ್. 22ನೇ ತಾರೀಕು, ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ರಾಮನ ಪ್ರಾಣ ಪ್ರತಿಷ್ಠೆ ಅಲ್ಲಿ ಆಗ್ತಾ ಇದೆ. ಇದರಿಂದ ನಾವೆಲ್ಲರೂ ಕೂಡ ಇಡೀ ದೇಶದಲ್ಲಿ, ಇಲ್ಲಿ ಅಂತಲ್ಲ, ಇಡೀ ದೇಶದಲ್ಲಿ ಎಲ್ಲರೂ ಕೂಡ ರಾಮತಾರಕ ಜಪನ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಿದ್ದಾರೆ ಅಂತ ಹೇಳಿದರೆ, ನಮ್ಮದು ಎಷ್ಟೋ ವರ್ಷದ ಹೋರಾಟ, ಎಷ್ಟೋ ವರ್ಷದ ಹೋರಾಟ ಈಗ ನಮಗಿದು ಫಲ ಕೊಟ್ಟಿದೆ. ಇದರಿಂದ ಎಷ್ಟೋ ಜನಕ್ಕೆ ತುಂಬ ಎಷ್ಟು ಸಂತೋಷ ಆಗ್ತಿದೆ ಅನ್ನೋದು ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅಷ್ಟು ಸಂತೋಷದ ವಿಷಯ ಇದು. ಅದಕ್ಕೋಸ್ಕರ ನಾವೆಲ್ಲ ಏನು ಮಾಡ್ತೀವಿ, ಸುಮ್ಮನೆ ಮನೇಲಿ ಕೂತ್ಕೊಳ್ಳೋರು ಇವತ್ತು ಎಲ್ಲರೂ ಕೂಡ 4:30ರಿಂದ 5:30 ತನಕ ರಾಮತಾರಕ ಜಪನ ಮಾಡ್ತಾ ಇದ್ದೀವಿ. ಎಲ್ಲ ಮಹಿಳೆಯರು ಸೇರ್ತಾ ಇದ್ದಾರೆ ಇದರಲ್ಲಿ. 5:30ಗೆ ನಾವು ಮುಗಿಸ್ತಾ ಇದ್ದೀವಿ. ಪ್ರತಿದಿನ ಸೇರ್ತಾ ಇದ್ದೀವಿ. ನಾವು 1000ದವರೆಗೂ ಜಪ ಮಾಡ್ತಾಯಿದ್ದೀವಿ ಮತ್ತು ಮನೆಯಲ್ಲಿ ಕೂಡ ಹೋಗಿ ಜಪ ಮಾಡ್ತಾಯಿದ್ದೀವಿ. ಎಲ್ಲರೂ ಈ ಜಪದಲ್ಲಿ ಸೇರಿಕೊಂಡಿದ್ದಾರೆ. ಇದು ದೇಶಕ್ಕೂ ಒಳ್ಳೆಯದಾಗಬೇಕು, ನಮಗೂ ಒಳ್ಳೆಯದಾಗಬೇಕು, ಸಮಸ್ತ ಜನತೆಗೆ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇರುವಂಥದ್ದು.
Suddi 18 ಸದಾ ನಿಮ್ಮೊಂದಿಗೆ.